ಇದು ಮಹೇಂದ್ರ ಟ್ರಾಕ್ಟರ್ ಆಕ್ಚುಲಿ. ಮಹೇಂದ್ರ ಟ್ರಾಕ್ಟರ್, ಯಾವ ಟ್ರಾಕ್ಟರ್ ಸೆಟ್ ಮಾಡಿ, ಜಾನ್ ಡಿಯರ್, ಮ್ಯಾಸಿ ಫರ್ಗೂಸನ್, ಪ್ರತಿ ಒಂದು ಟ್ರಾಕ್ಟರ್ ಕೂಡ ನೀವು ಆಟೋ ಸ್ಟೇರಿಂಗ್ ಫಿಟ್ ಮಾಡಬಹುದು. ಇದು ರಿಮೂವ್ ಮಾಡಿದ ತಕ್ಷಣ ಫ್ಲೇಂಜ್ ಇರುತ್ತೆ. ಇದ್ರಲ್ಲಿ ನಮ್ಗೆ ಯಾವ ತರ ಫ್ಲೇಂಜಸ್ ಇದೆ, ಒಂದೊಂದು ಟ್ರಾಕ್ಟರ್ ಒಂದೊಂದು ಫ್ಲೇಂಜಸ್ ಇರುತ್ತೆ. ಒಂದೊಂದು ಹೆಕ್ಸಾಗನ್ ಶೇಪ್ ಇರುತ್ತೆ, ಒಂದೊಂದು ಲೈಕ್ ಟ್ರಯಾಂಗಲ್ ಶೇಪ್ ಇರುತ್ತೆ, ಒಂದೊಂದರಲ್ಲಿ ಆಕ್ಟಾ ಶೇಪ್ ಇರುತ್ತೆ. ಸೊ ಆ ಶೇಪ್ ಬೇಸಿಸ್ ಮೇಲೆ ನಾವು ಆಟೋ ಸ್ಟೇರಿಂಗ್ ಫಿಟ್ ಮಾಡಿ ಥ್ರೆಡ್ ಹಾಕಿ ಸೊ ನಾವು ಫಿಕ್ಸ್ ಮಾಡ್ತೀವಿ. ಸೊ ನಿಮಗೆ ಮ್ಯಾಸಿ ಫರ್ಗೂಸನ್, ಲೈಕ್ HMT, ಯಾವ ಟ್ರಾಕ್ಟರ್ಸ್ ಬೇಕೋ you can fit. So ರೈತರಿಗೆ ಏನಾಗುತ್ತೆ ಅಂತಂದ್ರೆ, ಲೈಕ್ ರೈತರು ಕಾನ್ಸ್ಟೆಂಟ್ ಆಗಿ ಸ್ಪ್ರೇ ಮಾಡೋಕ್ಕಾಗಲ್ಲ. ಫಸ್ಟ್ ನಾವೇನ್ ಮಾಡ್ತೀವಿ, ಔಷಧಿ ಬೇಕಾದ್ರೆ ಎಲ್ಲ ಕಡೆ ಔಷಧಿ ಹೊಡ್ಕೊತಾನೆ ಇರ್ತೀವಿ. ಒಂದ್ ಎಕರೆ ನಾವು ಕಮ್ಮಿ ಅಂದ್ರೆ ಪ್ಯಾಡಿ ಕ್ರಾಪ್ಗೆ ಒಂದು 50ರಿಂದ 60 ಲೀಟರ್ ಹೊಡಿತೀವಿ ಔಷಧಿ. ಸೊ ನಾವು ಇದರಲ್ಲಿ ಹೊಡೆದ್ರೆ ಸೊ 10 to 20 litres cover ಆಗುತ್ತೆ. ಸೊ ನಮ್ಗೆ ಔಷಧಿ ಜಾಸ್ತಿ ಹೊಡೆಯೋದು ಕೂಡ ಯೂಸ್ ಆಗುತ್ತೆ, ಮತ್ತೆ ಔಷಧಿ ದುಡ್ಡು ಉಳಿಯುತ್ತೆ.
ಅಲ್ಲಿ ಝೂಮ್ ಮಾಡಿ. ನಾನು ಹೋಗ್ತೀನಿ, ಬಂದ್ಬಿಡು. ಅವನು ಫೋಟೋ ತಗೊಂತೀನಿ.
ನಮಸ್ತೆ.
ಸರ್, ಇದು ಯಾವ ಥರ ಎಕ್ವಿಪ್ಮೆಂಟ್ ಸರ್?
ಸೊ ಬೇಸಿಕಲಿ ಇದು auto steering tractor ಅಂತ. ಸೊ ನಾವು ಎಕ್ಸಾಗೋನ್ ಅನ್ನೋ ಕಂಪನಿಯಿಂದ, ಸೊ ನಾವು ಮಹೀಂದ್ರ ಟ್ರ್ಯಾಕ್ಟರ್ ಮತ್ತೆ ಕ್ರಾಪ್ ಮಾಸ್ಟರ್ ಅನ್ನೋ ಬ್ರ್ಯಾಂಡಿನ ಕಾಂಪೊನೆಂಟ್ಸ್ ತಗೊಂಡು ಈ ಮಹೀಂದ್ರ ಟ್ರ್ಯಾಕ್ಟರ್ಗೆ ಆಟೋ ಸ್ಟೇರಿಂಗ್ನ ಫಿಟ್ ಮಾಡಿದ್ದೀವಿ. ಸೊ ಈ ಮಹೀಂದ್ರ ಟ್ರ್ಯಾಕ್ಟರ್ ಅಲ್ಲಿ ನಾರ್ಮಲ್ ಆಗಿ ಮ್ಯಾನ್ಯುವಲ್ ಪವರ್ ಸ್ಟೇರಿಂಗ್ ಇರುತ್ತೆ. ಸೊ ಅದನ್ನ ನಾವು ರಿಮೂವ್ ಮಾಡಿ, ಸೊ ನಮ್ಮ ಎಕ್ಸಾಗೋನ ಬ್ರ್ಯಾಂಡ್ದು ಒಂದು ಆಟೋ ಸ್ಟೇರಿಂಗ್. ಸೊ ಇದರಲ್ಲಿ ಒಂದು ಮೋಟಾರ್ ಇರುತ್ತೆ. ಈ ಮೋಟಾರ್ ಬಂದ್ಬಿಟ್ಟು ಈ ಎಲೆಕ್ಟ್ರಾನಿಕ್ ಕಂಟ್ರೋಲ್ ಯೂನಿಟ್ ಅಂತ ಒಂದು ಇಲ್ಲಿದೆ. ಸೊ ಈ ಕಂಟ್ರೋಲ್ ಯೂನಿಟ್ ಇಂದ ಈ ಆಟೋ ಸ್ಟೇರಿಂಗ್ ಕಂಟ್ರೋಲ್ ಆಗುತ್ತೆ. ಸೊ ಈ ಎಲೆಕ್ಟ್ರಾನಿಕ್ ಕಂಟ್ರೋಲ್ ಯೂನಿಟ್ ಬಂದ್ಬಿಟ್ಟು ಇದಕ್ಕೆ ಮೆಸೇಜ್ ಕಳಿಸುತ್ತೆ ಈ ಡಿಸ್ಪ್ಲೇಗೆ. ಸೊ ನಾವು ಇಲ್ಲಿ ಏನು ಕಂಟ್ರೋಲ್ ಕೊಡ್ತೀರಿ ಅದು ಎಲೆಕ್ಟ್ರಾನಿಕ್ ECUಗೆ ಸಿಗ್ನಲ್ ಕೊಟ್ಟು ಇದು ಆಟೋ ಸ್ಟೇರಿಂಗ್ ವರ್ಕ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ. ಓಕೆನಾ? ಸೊ ಇದರಲ್ಲಿ ನೋಡಿ, ನಾವೇನ್ ಮಾಡ್ತೀರಿ ಅಂತಂದ್ರೆ ಡಿಫ್ರೆಂಟ್ ಪ್ಯಾರಾಮೀಟರ್ಸ್ ಇರುತ್ತೆ. ಸೊ ನಮ್ಗೆ ಯಾವ್ಯಾವ ಥರ ವೇ ಲೈನ್ಸ್ ಬೇಕು, straight way lines, curve way lines, like deviation ಆಗಿರೋ way lines, pivot wave lines, adaptive wave lines ಅಂತ ಡಿಫ್ರೆಂಟ್ ವೇ ಲೈನ್ಸ್ ಇರುತ್ತೆ. Because ಎಲ್ಲ ಲ್ಯಾಂಡು ಒಂದೇ ಥರ ಇರಲ್ಲ ನೋಡೋಕ್ಕೆ. ಸೊ ಒಂದೊಂದು ಲ್ಯಾಂಡ್ಸ್ ಸ್ಟ್ರೇಟ್ ಆಗಿರುತ್ತೆ, ಒಂದೊಂದು ಲ್ಯಾಂಡ್ಸ್ ಸ್ಲ್ಯಾಂಟ್ ಆಗಿರುತ್ತೆ, ಒಂದೊಂದು ಲ್ಯಾಂಡ್ಸು ಹಿಲ್ಲಿ ಏರಿಯಾಸ್ ಇರುತ್ತೆ, ಒಂದೊಂದು ಲ್ಯಾಂಡ್ಸ್ ಬಂದ್ಬಿಟ್ಟು ವಿ ಶೇಪಲ್ಲಿ ಇರುತ್ತೆ. ಸೊ ಅಂಥ ಶೇಪಲ್ಲಿ ನಮ್ಗೆ ಲ್ಯಾಂಡ್ ಯಾವ ಥರ ಇದೆ ಅಂತ ಲ್ಯಾಂಡ್ನ ಸೆಟ್ ಮಾಡಿಕೊಂಡು, ಆಮೇಲೆ ಎಕ್ಸಾಂಪಲ್ ಯಾವುದೋ ಒಂದು ಲ್ಯಾಂಡ್ ತೊಗೊಂಡ್ರಿ, ಪಾಯಿಂಟ್ ಎ ಪಾಯಿಂಟ್ ಬಿ ಅಂತ ಒಂದು ಪಾಯಿಂಟ್ ಎರಡು ಪಾಯಿಂಟ್ ಅಂತ ನಾವು ಮೆನ್ಷನ್ ಮಾಡ್ಕೋಬೇಕು. ಮೆನ್ಷನ್ ಮಾಡಿದ್ಮೇಲೆ ಈ ಟ್ರ್ಯಾಕ್ಟರ್ದು ಡಿಸ್ಟೆನ್ಸ್ ಏನಿದೆ ಅಂದ್ರೆ ಎಕ್ವಿಪ್ಮೆಂಟ್ ಡಿಸ್ಟೆನ್ಸ್, ಎಕ್ಸಾಂಪಲ್ ಇದು 30 ಅಡಿ ಇದೆ ಬೂಮ್ ಸ್ಪ್ರೇಯರ್ ಅಂತ. ಸೊ ಈ 30 ಅಡಿಗೆ ಪ್ಯಾರಲಲ್ ಆಗಿ ನಮ್ದು ಎಷ್ಟು ಎಕರೆ ಜಾಗ ಇದೆ ಅಷ್ಟು ಎಕರೆಗೆ ಪ್ಯಾರಲಲ್ ಆಗಿ ವೇಲೆನ್ಸ್ ಕ್ರಿಯೇಟ್ ಆಗುತ್ತೆ. ಸೊ ಅದಾಗಿದ ತಕ್ಷಣ ಆಟೋ ಸ್ಟೇರಿಂಗ್ ಇದು ಆಟೋ ಸ್ಟೇರಿಂಗ್ ಎಂಗೇಜ್. ಸೊ ಈ ಲೈನಲ್ಲಿ ಹೋಗಿ ಸ್ಟೇರಿಂಗ್ನ ತಿರ್ಸಿ ನಾವು ಇದನ್ನ ಎಂಗೇಜ್ ಮಾಡಿ ಕೂತ್ಕೊಂಡ್ರೆ, ಸೊ ಈ ವರ್ಕ್ ಕಂಪ್ಲೀಟ್ ಮಾಡೋ ಗಂಟ ಬೂಮ್ ಸ್ಪ್ರೇ ಸ್ಪ್ರೇ ಆಗ್ತಾನೆ ಇರುತ್ತೆ. ಒಂದು ವರ್ಕ್ಸ್ ಎಲ್ಲ ಕಂಪ್ಲೀಟ್ ಮಾಡಿ ಬಂದು ಇಲ್ಲಿ ವರ್ಕ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಈ ಥರ ವೈಟ್ ಪ್ಯಾಚಸ್ ತೋರಿಸುತ್ತೆ. So once the work is completed, so auto steering engage ಮಾಡಿ we have to park the vehicle.
ಸೊ ಈ ಥರ ಟೆಕ್ನಾಲಜಿ ಇಂಟಿಗ್ರೇಟ್ ಮಾಡಿದ್ದೀವಿ. ಸೊ ಇನ್ನೊಂದು ಇದರಲ್ಲಿ ನಾವು VRT technology integrate ಮಾಡಿದ್ದೀರಿ, ವೇರಿಯಬಲ್ ರೇಟ್ ಟೆಕ್ನಾಲಜಿ ಅಂತ. ಸೊ ಲೈಕ್ ಒಂದು ಎಕ್ವಿಪ್ಮೆಂಟು ಮೂವ್ ಆಗ್ತಾ ಇದ್ರೆ, ಸೊ ನಮಗೆ ಪೆಸ್ಟಿಸೈಡ್ ಆಗಲಿ ವಾಟರ್ ಆಗಲಿ ಸ್ಪ್ರೇ ಮಾಡ್ತಾ ಇರುತ್ತೆ ನಾರ್ಮಲ್ ಆಗಿ. ಸೊ ನಾವು ಪಕ್ಕದ ಜಮೀನಿಗೆ ಇದು ಬೂಮ್ ಸ್ಪ್ರೇ ಹೋಯ್ತು ಅಂತಂದ್ರೆ, ಅದು ನಮ್ಮ ಜಾಗ ಅಲ್ಲ ಅಂದ್ಬಿಟ್ಟು ನಾವು ಮ್ಯಾಪಿಂಗ್ ಮಾಡ್ಕೊಂಡಿರ್ತೀರಲ್ಲ, ಸೊ ಅಲ್ಲಿ ಸ್ಪ್ರೇ ಆಗಲ್ಲ. So over spray, under spray ಆಗಲ್ಲ.
Particular spray.
Particular spray off ನಾವು ಇದನ್ನ ನಾಲ್ಕು ಸೆಕ್ಷನ್ ಕನ್ವರ್ಟ್ ಮಾಡ್ಕೊಂಡಿದ್ದೀರಿ. ಸೊ ಅಲ್ಲಿ ನಾಲ್ಕು ಸೆನ್ಸರ್ಸ್ ಇದೆಲ್ಲ, ಅಲ್ಲಿ ನಾಲ್ಕು ಬಾಕ್ಸ್ ತರ, ಆ ಒಂದೊಂದು ಬಾಕ್ಸು ಒಂದೊಂದು ವ್ಯಾಲ್ವ್ ತರ. ಸೊ ಒಂದೊಂದು ಬಾಕ್ಸ್ ಮೂರ್ ಮೂರು ವ್ಯಾಲ್ವ್ ಕನೆಕ್ಟ್ ಆಗಿರುತ್ತೆ. ಸೊ ಅದು ಒಂದು ವ್ಯಾಲ್ವ್ ಆಫ್ ಆಗೋಗುತ್ತೆ, ಇಲ್ಲಿ ಆಟೋಮೆಟಿಕ್ ಆಫ್ ಆಗೋಗುತ್ತೆ. ಆಫ್ ಆಗಿದ ತಕ್ಷಣ ಸೊ ಆ ಜಾಗದಲ್ಲಿ ಸ್ಪ್ರೇ ಆಗಲ್ಲ. ಸೊ ಒಂದು ಜಾಗದಲ್ಲಿ ಎಕ್ವಿಪ್ಮೆಂಟ್ ಹಿಂಗೆ ಹೋಗ್ತಾ ಇದೆ, ಅದು ಟರ್ನ್ ಆಗಿ ಬಂದಾಗ ಇನ್ನೊಂದ್ಸತಿ ಎಕ್ವಿಪ್ಮೆಂಟ್ ಏನಾದ್ರು ತುದಿ ಆ ಜಾಗದಲ್ಲಿ ಹೋಗ್ತಾ ಇದೆ ಅಂತಂದ್ರೆ ಆ ಜಾಗದಲ್ಲಿ ಸ್ಪ್ರೇ ಆಗಲ್ಲ. ಅಂದ್ರೆ ಓವರ್ ಸ್ಪ್ರೇ, ಅಂಡರ್ ಸ್ಪ್ರೇ ಆಗಲ್ಲ ಈ ಕಾಂಪೊನೆಂಟ್ ಅಲ್ಲಿ. ಸೊ is automated ಇದು ಬೂಮ್ ಸ್ಪ್ರೇಯರ್ ಅಂತ, ಇದು ಆಟೋ ಸ್ಟೇರಿಂಗ್ ಅಂತ. ಸೊ ಇದಕ್ಕೆ ನೀವು ಎಕ್ವಿಪ್ಮೆಂಟ್ಸ್ ನ ಚೇಂಜ್ ಮಾಡ್ಕೊಂಡು ಇಲ್ಲಿ ಇಂಪ್ಲಿಮೆಂಟ್ ಅಂತ ಇರುತ್ತೆ. ಸೊ ನಾವು ಇಂಪ್ಲಿಮೆಂಟ್ ಅಲ್ಲಿ, ಸೊ ಇದು ಬೂಮ್ ಸ್ಪ್ರೇಯರು. ಸೊ ಇಂಪ್ಲಿಮೆಂಟ್ ಡೈಮೆನ್ಷನ್ ಕೊಟ್ಟು ಬೂಮ್ ಸ್ಪ್ರೇಯರ್ ಆಗಲಿ, ರೋಟೋವೇಟರ್ ಆಗಲಿ, ಇಲ್ಲಾಂದ್ರೆ ಫರ್ಟಿಲೈಸರ್ ಅಲ್ಲಿದೆ ಅಂದ್ರೆ ಫರ್ಟಿಲೈಸರ್ ಡಿಸ್ಪೆನ್ಸರ್ ಆ ಥರ ಆಗಲಿ, ಪ್ರತಿಯೊಂದು ಕಾಂಪೊನೆಂಟ್ ಡೈಮೆನ್ಷನ್ ಕೊಟ್ಟು ಅದ್ರದ್ದು ಪ್ಯಾರಾಮೀಟರ್ಸ್ ಕಾನ್ಫಿಗರ್ ಮಾಡಿ, ಇದಕ್ಕೆ ಈ ತರ ವರ್ಕ್ ಮಾಡಬೇಕು ಅಂತ ಇಲ್ಲಿ ಕಾನ್ಫಿಗರ್ ಮಾಡಿ ಸೆಟ್ ಮಾಡಿದ್ರೆ it start doing its work automatically.
ಅದೇ ನಾವು ಇವಾಗ ಇದನ್ನ ಬೂಮ್ ಸ್ಪ್ರೇ ಬಿಟ್ಟು ಬೇರೆ ಹಾಕೋಬೋದು ಸರ್?
ಬೇರೆ ಎಕ್ವಿಪ್ಮೆಂಟ್ಸ್ ರೋಟೋವೇಟರ್ ಹಾಕೋಬಹುದು, ಫರ್ಟಿಲೈಸರ್ ಬ್ರಾಡ್ಕಾಸ್ಟರ್ಸ್ ಹಾಕೋಬಹುದು.
ರೋಟಾವೇಟರ್ ಹಾಕೋಬೋದು, ಬೇರೆ ಬೇರೆ.
You can put, like, basically we are doing three component experiments: fertilizer broadcaster, rotavator and this.
ಇವಾಗ ನಮ್ಮ ಸ್ಟೇಟಲ್ಲೆಲ್ಲ ಬಂದಿದೆ ಸರ್?
ಇದು ಆಕ್ಚುಲಿ ಇನ್ನ ಇಂಪ್ಲಿಮೆಂಟ್ ಆಗಿಲ್ಲ, ಇನ್ನ ಕಮರ್ಷಿಯಲೈಸ್ ಆಗಿಲ್ಲ ಆಕ್ಚುಲಿ. ಸೊ ಇವಾಗ ಏನಂತಂದ್ರೆ, so normally, like in foreign countries agriculture automation ಆಗಿದೆ. So Israel, Brazil, USA, all these countries are following like automation in the agriculture. So in India we are the first person who are doing automation in the agriculture. So as the Karnataka government interest ತೋರಿಸಿ, ಸೊ ಆಟೋಮೇಷನ್ ಮಾಡೋಣ ಅಂತ ಪ್ಲಾನ್ ಮಾಡಿ, so collaboratively with Hexagon we are doing automation in the agriculture. So ಈ ಪೂರ್ತಿ ಆಟೋಮೇಷನ್ ನ ನಾವು ಫಸ್ಟ್ ರಿಸರ್ಚ್ ಮಾಡಿ, ಟೆಸ್ಟ್ ಮಾಡಿ, then we are hand overing to the Government of Karnataka, that is US Bangalore GK.
ಇವಾಗ ನಮ್ಮ ಸೈಡ್ ಬಂದ್ರು ಇವಾಗ ನಾವು ಯಾವ್ದೋ ಇವಾಗ ಒಬ್ರು ರೈತರು ಯಾವ್ದಾದ್ರು ಮಹೇಂದ್ರ ಟ್ರ್ಯಾಕ್ಟರ್ ಇಟ್ಟಿದ್ದಾರೆ ಅಂದ್ರೆ ಅವ್ರಿಗೆ ಅದಕ್ಕೆ ಆ ವೆಹಿಕಲ್ ಇದನ್ನ ಸೆಟ್ ಮಾಡ್ಬೋದು ಸರ್?
ಇದು ಮಹೇಂದ್ರ ಟ್ರಾಕ್ಟರ್ ಆಕ್ಚುಲಿ.
ಆ ಟ್ರ್ಯಾಕ್ಟರ್ ಸೆಟ್ ಮಾಡ್ಬೋದು?
ಮಹೇಂದ್ರ ಟ್ರಾಕ್ಟರ್, ಯಾವ ಟ್ರಾಕ್ಟರ್ ಸೆಟ್ ಮಾಡಿ, ಜಾನ್ ಡಿಯರ್, ಮ್ಯಾಸಿ ಫರ್ಗೂಸನ್, ಪ್ರತಿ ಒಂದು ಟ್ರಾಕ್ಟರ್ ಕೂಡ ನೀವು ಆಟೋ ಸ್ಟೇರಿಂಗ್ ಫಿಟ್ ಮಾಡ್ಬೋದು. ಇದು ರಿಮೂವ್ ಮಾಡಿದ ತಕ್ಷಣ ಫ್ಲೇಂಜ್ ಇರುತ್ತೆ. ಇದರಲ್ಲಿ ನಮಗೆ ಆರು ತರ ಫ್ಲೇಂಜಸ್ ಇದೆ. ಒಂದೊಂದು ಟ್ರಾಕ್ಟರ್ ಒಂದೊಂದು ಫ್ಲೇಂಜಸ್ ಇರುತ್ತೆ. ಒಂದೊಂದು ಹೆಕ್ಸಾಗನ್ ಶೇಪ್ ಅಲ್ಲಿ ಇರುತ್ತೆ, ಒಂದೊಂದಕ್ಕೆ ಲೈಕ್ ಟ್ರಯಾಂಗಲ್ ಶೇಪ್ ಅಲ್ಲಿ ಇರುತ್ತೆ, ಒಂದೊಂದ್ರಲ್ಲಿ ಆಕ್ಟಾ ಶೇಪ್ ಅಲ್ಲಿ ಇರುತ್ತೆ. ಸೊ ಆ ಶೇಪ್ ಬೇಸಿಸ್ ಮೇಲೆ ನಾವು ಆಟೋ ಸ್ಟೇರಿಂಗ್ ನ ಫಿಟ್ ಮಾಡಿ, ಥ್ರೆಡ್ ಹಾಕಿ, ಸೊ ನಾವು ಫಿಕ್ಸ್ ಮಾಡ್ತೀವಿ. ಸೊ ನಿಮಗೆ ಮ್ಯಾಸಿ ಫರ್ಗೂಸನ್ನು, ಲೈಕ್ HMT, ಯಾವ ಟ್ರಾಕ್ಟರ್ಸ್ ಬೇಕಾದ್ರೂ you can fit.
Sir, ಇವಾಗ ನಮ್ಮ ನಮ್ಮ ಸೈಡ್ ಬಂದ್ರೆ ಯಾವ ಥರ ಉಪಯೋಗ ಆಗುತ್ತೆ ಸರ್ ರೈತರಿಗೆ?
ಸೊ ರೈತರಿಗೆ ಏನಾಗುತ್ತೆ ಅಂತಂದ್ರೆ, ಲೈಕ್ ರೈತರು ಕಾನ್ಸ್ಟೆಂಟ್ ಆಗಿ ಸ್ಪ್ರೇ ಮಾಡೋಕ್ಕಾಗಲ್ಲ. ಫಸ್ಟ್ ಇವಾಗ ನಾವೇನ್ ಮಾಡ್ತೀರಿ, ಔಷಧಿ ಹೊಡಿಬೇಕಾದ್ರೆ ಎಲ್ಲ ಕಡೆ ಔಷಧಿ ಹೊಡ್ಕೊಂಡು ಹೋಗ್ತಾನೆ ಇರ್ತೀರಿ. ಇವಾಗ ಒಂದ್ ಎಕರೆ ನಾವು ಕಮ್ಮಿ ಅಂದ್ರು ಪ್ಯಾಡಿ ಕ್ರಾಪ್ಸ್ಗೆ ಒಂದು 50ರಿಂದ 60 ಲೀಟರ್ ಹೊಡಿತೀರಿ ಔಷಧಿ. ಸೊ ನಾವು ಇದರಲ್ಲಿ ಹೊಡೆದ್ರೆ ಸೊ 10 ಟು 20 ಲೀಟರ್ಸ್ ಅಲ್ಲಿ ಕವರ್ ಆಗುತ್ತೆ. ಸೊ ನಮ್ಗೆ ಔಷಧಿ ಜಾಸ್ತಿ ಹೊಡೆಯೋದು ಕೂಡ ಯೂಸ್ ಆಗುತ್ತೆ, ಮತ್ತೆ ಔಷಧಿ ದುಡ್ಡು ಉಳಿಯುತ್ತೆ, ಮತ್ತೆ ಓವರ್ ಸ್ಪ್ರೇ ಮಾಡಲ್ಲ. ನಮಗೆ ಗೊತ್ತಾಗಲ್ಲ. ನಾವು ನಾರ್ಮಲ್ ಆಗಿ ಮ್ಯಾನುವಲ್ ಸ್ಪ್ರೇ ಮಾಡಿದ್ರೆ ಏನಾಗುತ್ತೆ, ಸುಮ್ಮನೆ ಸ್ಪ್ರೇ ಮಾಡ್ಕೊಂಡು ಹೋಗ್ತಾನೆ ಇರ್ತೀರಿ ಕಾನ್ಸ್ಟೆಂಟ್ ಆಗಿ. ಸೊ ಹೊಡೆದಿರೋ ಜಾಗದಲ್ಲಿ ಡಬಲ್ ಡಬಲ್ ಟೈಮ್ ಹೊಡಿತೀರಿ. ಸೊ ಇಲ್ಲಿ ಹೊಡೆದಿರೋ ಜಾಗದಲ್ಲಿ ಏನಾದ್ರು ವೆಹಿಕಲ್ ಮೂವ್ ಆಗ್ತಿದ್ರೆ ಅಲ್ಲಿ ವ್ಯಾಲ್ವ್ ಆಫ್ ಆಗೋದ್ರಿಂದ ಸೊ ಓವರ್ ಸ್ಪ್ರೇ ಆಗಲ್ಲ. ಸೊ ಎಷ್ಟು ಭೂಮಿಗೆ ಎಷ್ಟು ಬೇಕು ಅಷ್ಟೇ ಕೊಡಬೇಕಾಗುತ್ತೆ. ಸೊ ನಾರ್ಮಲ್ ಆಗಿ ನಾವು ಓವರ್ ಸ್ಪ್ರೇ ಮಾಡಿದ್ರೆ ಏನಾಗುತ್ತೆ, ಎಫೆಕ್ಟ್ ಆಗ್ಬೋದು. ಅಂಡರ್ ಸ್ಪ್ರೇ ಮಾಡಿದಾಗ ಏನಾಗುತ್ತೆ, ಕ್ರಾಪು ಬೆಳಿದಿರ ಇರ್ಬೋದು. ಸೊ ಕಾನ್ಸ್ಟೆಂಟ್ ಆಗಿ ಎಷ್ಟು ಸ್ಪ್ರೇ ಮಾಡ್ಬೇಕು ಅಷ್ಟೇ ಸ್ಪ್ರೇ ಮಾಡಬೇಕು.
ಸರ್, ಇದನ್ನೆಲ್ಲ ಅಡಾಪ್ಟ್ ಮಾಡಕ್ಕೆ ಎಷ್ಟು ಖರ್ಚಾಗುತ್ತೆ ಸರ್ ಒಂದು ಟ್ರ್ಯಾಕ್ಟರ್ಗೆ?
ಒಂದು ಟ್ರ್ಯಾಕ್ಟರ್ಗೆ ಅದು ಆ್ಯಕ್ಚುಲಿ ರಿವೀಲ್ ಮಾಡಂಗಿಲ್ಲ actually fact. So obviously it will cost more comparatively. ಈ ಟ್ರ್ಯಾಕ್ಟರ್ ರೇಟ್ ಏನಿದೆ ಅದಕ್ಕೆ ಟ್ರಿಬಲ್ ಖರ್ಚು.
ಅಂದ್ರೆ ಇದು ಸಣ್ಣ ಸಣ್ಣ ರೈತರಿಗಿಂತ ದೊಡ್ಡ ರೈತರಿಗೆ ತುಂಬಾ ಹೆಲ್ಪ್ ಆಗುತ್ತೆ.
ಹಾಂ, ದೊಡ್ಡ ದೊಡ್ಡ ರೈತರಿಗೆ ತುಂಬ ತುಂಬ ಯೂಸ್ ಆಗುತ್ತೆ. ಸಣ್ಣ ಸಣ್ಣ ರೈತರಿಗೆ ಅಂತಂದ್ರೆ they can take for the rent. Rent ತಗೊಂಡು ಅವ್ರದ್ದು ಏನು ಫಂಕ್ಷನ್ ಇದೆ ಅದನ್ನ ಮಾಡಿಕೊಂಡು ರೆಂಟ್ ಬೇಸಿಸ್ ಮೇಲೆ they can do.
Sir, ಇವಾಗ ಏನಾದ್ರು ರೆಂಟಿಗೆ ಕೊಡ್ತೀರಾ ನೀವು?
ಇಲ್ಲ, presently we are not doing. Presently we are in research actually. Approximately one year, 1.5 year ನಾವು ರಿಸರ್ಚ್ ಮಾಡಿದ್ಮೇಲೆ then we'll look into the government order.
Government ಕಡೆಯಿಂದ ಏನಾದ್ರು ಸಬ್ಸಿಡಿ ಆ ಥರ ಏನಾದ್ರು?
ಸಬ್ಸಿಡಿ ಪ್ಲಾನ್ಸ್ ಇದೆ ಆಕ್ಚುಲಿ. ಸೊ ಪ್ರಾಜೆಕ್ಟ್ ಆಗಿರೋ ಪ್ರಕಾರ we are planning for the subsidy. Still it's under research, so we not anything.
Okay, ಇವಾಗ ಯಾವ ಥರ ಉಪಯೋಗ ಸರ್? ಇವಾಗ ಟ್ರ್ಯಾಕ್ಟರ್ ನಾವು ತಗೊಂಡ್ಮೇಲೆ ಇದನ್ನ ಸೆಟ್ ಮಾಡಿರ್ತಾರಲ್ಲ, ಯಾವ ಥರ ಸ್ಟಾರ್ಟ್ ಮಾಡೋದು, ಯಾವ ಥರ ಉಪಯೋಗ?
ನಾರ್ಮಲ್ ಆಗಿ ನೀವು ಟ್ರ್ಯಾಕ್ಟರ್ ಏನು ಓಡಿಸ್ತೀರಾ ಅದೇ ತರಾನೇ. ಸೊ ನಾರ್ಮಲ್ ಆಗಿ ಇದು ಹ್ಯಾಂಡ್ ಎಕ್ಸಿಲೇಟರ್, ನಾರ್ಮಲ್ ಆಕ್ಸಿಲೇಟರ್ ಎಲ್ಲ ಎಲ್ಲ ಟ್ರ್ಯಾಕ್ಟರ್ಗೆ ಜಸ್ಟ್ ಆನ್ ಮಾಡಿ, ಕ್ಲಚ್ನ ಸ್ಲೋ ಸ್ಲೋ ಆಗಿ ಬಿಡಿ. ಆಟೋ ಸ್ಟೇರಿಂಗ್ ನೋಡಿ, ಈ ತರ ನಾವು ಸೆಟ್ ಮಾಡ್ಕೋಬೇಕು. ಒಂದು ಸೆಟ್ ಮಾಡ್ಕೊಂಡ್ರೆ ಆಟೋಮೆಟಿಕ್ ಅದೇ ಕ್ರಿಯೇಟ್ ಆಗುತ್ತೆ ಪ್ಯಾರಲಲ್ಲಿ. ಸೊ ಇದು ಪ್ಯಾರಲಲ್ ಕ್ರಿಯೇಟ್ ಆಗಿದ ತಕ್ಷಣ ಆಟೋ ಸ್ಟೇರಿಂಗ್ ಎಂಗೇಜ್ ಮಾಡಿದ ತಕ್ಷಣ it start working ಅಷ್ಟೇ. ಇದು ಕಾನ್ಫಿಗರ್ ಮಾಡೋದು ಗೊತ್ತಿರಬೇಕು. First of all display use ಮಾಡೋದು ಹೇಗೆ, ಆಟೋ ಸ್ಟೇರಿಂಗ್ನ ಹೆಂಗೆ ಯೂಸ್ ಮಾಡೋದು, ಮತ್ತೆ ಬೂಮ್ ಸ್ಪ್ರೇಯರ್ ಅಲ್ಲಿ ಕಾನ್ಫಿಗರ್ ಹೇಗೆ ಮಾಡೋದು. ಪ್ರತಿಯೊಂದು ಎಕ್ವಿಪ್ಮೆಂಟ್ಗೆ we have to do configuration. See, ಇಲ್ಲಿ ಎಕ್ವಿಪ್ಮೆಂಟ್ಸು, ಈ ಇಂಪ್ಲಿಮೆಂಟ್ ಅಂತ ಬಂದ್ರೆ ನಾವು ಬೂಮ್ ಸ್ಪ್ರೇ ಅಂತ ಸೆಟ್ ಮಾಡ್ತೀರಿ, ಫರ್ಟಿಲೈಸರ್ ಬ್ರಾಡ್ಕಾಸ್ಟರು. ಅದು ಬಿಟ್ರೆ ವೆಹಿಕಲ್, ನೀವು ಹೇಳಿದ್ರಲ್ಲ ಮಹೀಂದ್ರ ಅಂತ, ಇಲ್ಲಿ ಮಹೇಂದ್ರ ಟ್ರ್ಯಾಕ್ಟರ್ ಸೆಟ್ ಆಗಿದೆ. ಸೊ ಈ ಡಿಸ್ಟೆನ್ಸ್ ಈ ತರ ಚೆಕ್ ಮಾಡ್ಕೋಬೇಕು ನಾವು, ಮ್ಯಾನ್ಯುಲಿ ಮಾಡಿ ಇದ್ರಲ್ಲಿ ಕೊಡಬೇಕು. ಸೊ ಏನಾಗುತ್ತೆ, ಟ್ರ್ಯಾಕ್ಟರ್ ಟರ್ನ್ ಆಗಬೇಕಾದ್ರೆ ಸೊ ಡಿಸ್ಟೆನ್ಸ್ಗೆ ಎಷ್ಟು ಟರ್ನ್ ಆಗುತ್ತೆ ನಮ್ಗೆ ಎಕ್ಸಾಕ್ಟ್ ಡೈಮೆನ್ಷನ್ ಗೊತ್ತಾ. ಇದು ಬೇಕಾದ್ರೆ big big like Massey Ferguson, HMT ಎಲ್ಲ ಟ್ರ್ಯಾಕ್ಟರ್ ಫಿಟ್ ಮಾಡ್ಬೋದು. ಸೊ ನಾವೇನ್ ಮಾಡಿದ್ರಿ, ಮಹೇಂದ್ರ ಟ್ರ್ಯಾಕ್ಟರ್ ಎತ್ಕೊಂಡು ಅದು ತೆಗೆದು, ನಾರ್ಮಲ್ ಸ್ಟೇರಿಂಗ್ ತೆಗೆದು ಆಟೋ ಸ್ಟೇರಿಂಗ್ ಫಿಟ್ ಮಾಡಿ, ಇದನ್ನ ಆಟೋಮೇಟೆಡ್ ಮಾಡಿ, ಈ ಆಟೋಮೇಟೆಡ್ಗೆ VRT technology ಮಾಡಿ, ಸೊ ಪೂರ್ತಿ ಆಟೋಮೇಷನ್ ಮಾಡಿದ್ವಿ.
ಈ ಸೆನ್ಸರ್ ಕುಂದಿರ್ಸಿದ್ದೀರಲ್ಲ, ಇಂಜಿನ್ ಪ್ರಾಬ್ಲಮ್ ಅದ್ರಾಗ ಏನು
ಇಂಜಿನ್ ಪ್ರಾಬ್ಲಮ್ಸ್ ಎಲ್ಲ ಇಲ್ಲ. ಅಂದ್ರೆ ಅಗ್ರಿಕಲ್ಚರ್ ಬೇಕಾಗಿರೋ ಪರ್ಫಾರ್ಮೆನ್ಸ್ ಆಟೋಮೇಷನ್ ಮಾಡಿದ್ರಿ. ಸೊ ಇಂಜಿನ್ ಎಲ್ಲ ಏನು ಮಾಡಿಲ್ಲ.
ಅದೇ ಸ್ಪ್ರೇಯರ್ ಬಗ್ಗೆ.
ಸ್ಪ್ರೇಯರು, ಟ್ರ್ಯಾಕ್ಟರ್ ಬಗ್ಗೆ ಹೇಳ್ತಾರೆ ಆಕ್ಚುಲಿ.
ಸರ್, ಇವಾಗ ಫರ್ಟಿಲೈಸರ್ಸ್ ಎಲ್ಲ ಹಾಕ್ಬೇಕಂದ್ರೆ ಯಾವ ಥರ ಹಾಕ್ಬೇಕು ಸರ್ ಈ ಕಡೆ ಟ್ಯಾಂಕರ್?
ಟ್ಯಾಂಕರ್ ನಾರ್ಮಲ್ ಮೇಲ್ಗಡೆ ಇದಿದೆ, ಇದು ಕ್ಯಾಪ್ ಇದೆ. ಸೊ ಆ ಕ್ಯಾಪ್ನ ಓಪನ್ ಮಾಡಿ ಹಾಕಿದ್ರೆ ಆಯ್ತು.
ಹಾಂ ಸರ್, ಅದು ಎಷ್ಟು ಕೆಪಾಸಿಟಿ ಎಷ್ಟಿದೆ ಸರ್ ಅದು?
ಇದು 400 ಲೀಟರ್ ಅಂತ. ಇನ್ನೊಂದು ಕೆಳಗಡೆ ಚಿಕ್ಕದ ಟ್ಯಾಂಕ್ ಇದೆ, 100 ಲೀಟರ್ದು. ಸೊ ಅಕಸ್ಮಾತ್ ಆಗಿ ಅದ್ರಲ್ಲಿ ವಾಟ್ರು ಮತ್ತೆ ಇದ್ರಲ್ಲಿ ಏನೋ ಲೈಕ್ ಕೆಮಿಕಲ್ಸ್ ಮಿಕ್ಸ್ ಮಾಡಿ ಅದು ಸೆಟ್ ಮಾಡಿದ್ರೆ, ಸೊ ಅದರಲ್ಲಿ ಎಷ್ಟು ಡೋಸೇಜ್ ಅಲ್ಲಿ ಮಿಕ್ಸ್ ಆಗಬೇಕು ವಾಟರ್ ಅಂತ ಮಿಕ್ಸ್ ಮಾಡಿ that it start spraying.
Automatic ಎಲ್ಲ ಮಿಕ್ಸಿಂಗ್ ಎಲ್ಲ ಆಟೋಮೆಟಿಕ್ ಆಗುತ್ತೆ?
ಅದು ಆಟೋಮೆಟಿಕ್. ಅದು ನಾವು ಕೊಡಬೇಕು, ಅದನ್ನ ಇಲ್ಲಿ ಡೇಟಾ ಕೊಡಬೇಕು. ಈ ಪ್ಯಾಚ್ ಆಫ್ ಲ್ಯಾಂಡ್ ಅಲ್ಲಿ ನಮಗೆ ಜಾಸ್ತಿ ಸ್ಪ್ರೇ ಮಾಡಬೇಕು, ಈ ಪ್ಯಾಚ್ ಆಫ್ ಲ್ಯಾಂಡ್ ಅಲ್ಲಿ ಜಾಸ್ತಿ ಕಮ್ಮಿ ಸ್ಪ್ರೇ ಮಾಡಬೇಕು ಅಂತ ನಾವು ಮ್ಯಾಪಿಂಗ್ ಮಾಡ್ಕೊಂತೀರಲ್ಲ, ಸರ್ವೆ ಮಾಡಿ ಮ್ಯಾಪಿಂಗ್, ಆ ಮ್ಯಾಪಿಂಗ್ ಮಾಡ್ಕೊಂಡು ಪ್ರಿಸ್ಕ್ರಿಪ್ಷನ್ ಮ್ಯಾಪ್ ಅಂತ ಒಂದು ಬರುತ್ತೆ. ಸೊ ನಿಮಗೆ ಪ್ರಿಸ್ಕ್ರಿಪ್ಷನ್ ಮ್ಯಾಪು I think ಮಾಡಿದ್ದೀರಿ. ಸೊ ಈ ಬ್ಲೂ ಇರೋ ಜಾಗದಲ್ಲಿ ಎಕ್ಸಾಂಪಲ್ ಒಂದು ಸ್ಕ್ವೇರ್ ಲ್ಯಾಂಡ್ ಇದೆ, ಸ್ಕ್ವೇರ್ ಲ್ಯಾಂಡ್ ಅನ್ಕೊಳ್ಳಿ, blue colour, red colour. So ನಾವೇನ್ ಮಾಡಿದ್ರಿ, ಬ್ಲೂ ಕಲರ್ ಅಲ್ಲಿ ಸಾಯಿಲ್ ಟೆಸ್ಟ್ ಮಾಡಿರ್ತೀವಿ. ಸಾಯಿಲ್ ಟೆಸ್ಟ್ ಮಾಡಿದಾಗ ಇಲ್ಲಿ 220, 270 litre per hectare spray ಮಾಡುತ್ತೆ. ಅಲ್ಲಿಂದ ಟ್ರಾಕ್ಟರ್ ಮೂವ್ ಆಗ್ತಾ ಇದೆ ಅನ್ಕೊಳ್ಳಿ, ಈ ಲೈನಿಂಗ್ ದಾಟಿದ ತಕ್ಷಣ ಜಾಸ್ತಿ ಸ್ಪ್ರೇ ಮಾಡೋದು. Because ಇಲ್ಲಿ ನಮಗೆ ಪೆಸ್ಟ್ ಜಾಸ್ತಿ ಬೇಕಾಗುತ್ತೆ ಕೆಮಿಕಲ್ಸ್, because soil health ಇಲ್ಲ, ಏನೋ ಒಂದು ಕ್ರಾಪ್ಸ್ ಬರ್ತಾ ಇಲ್ಲ. ಆ ಜಾಗದಲ್ಲಿ ಏನಾಗುತ್ತೆ, 360 ಪರ್ ಹೆಕ್ಟರ್ ಸ್ಪ್ರೇ ಆಗುತ್ತೆ. ಅದೇ ವೇರಿ ಆಗ್ತಾ ಇರುತ್ತೆ. ಸೊ ಈ ತರ ನಾವು ಬ್ಲೂ, ಗ್ರೀನ್, ಸೊ ಇಲ್ಲಿ ನಾವು ಬೇಕಾದ್ರೆ ಜಾಸ್ತಿ ಸೆಟ್ ಮಾಡ್ಕೋಬಹುದು.
ಜಾಸ್ತಿ ಸೆಟ್ ಮಾಡ್ಬೋದಾ?
ಲೈಕ್ ಇಲ್ಲಿ ಒಂದು ಮಿನಿಮಮ್ ಒಂದು 10 10 ಅಡಿಗೆ ನಾವು we can change, because component ಇರೋದೇ 30 ಅಡಿಯಿಂದ ನಾವು 30 30 ಅಡಿಗೆ ಚೇಂಜ್ ಮಾಡ್ಬೋದು. ತುಂಬಾ ಚಿಕ್ಕ ಚಿಕ್ಕ ಕ್ಯಾನ್ ಮಾಡಿದ್ರೆ ಅದಕ್ಕೆ ಗೊತ್ತಾಗಲ್ಲ.
Thank you.
ಹಾಂ, ಓಕೆ, welcome.